ಹಾಯ್ ಎಲ್ರಿಗೂ ನಮಸ್ಕಾರ. ಚಾಟ್ಸ್ಗಳಿಗೆ ಹಾಕುವಂಥ ಸೇವ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಚಾಟ್ಸ್ಗಳಿಗಷ್ಟೇ ಅಲ್ಲ, ಅವಲಕ್ಕಿ ಅಥವಾ ಉಪ್ಪಿಟ್ಟು ಮಾಡ್ಕೊಂಡವಾಗ ಅದ್ರ ಜೊತೆಗೂ ಕೂಡ ಹಾಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಸೇವು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲು 2 ಕಪ್ನಷ್ಟು ಕಡಲೆ ಹಿಟ್ಟನ್ನು ಜರಡಿ ಮಾಡಿ ತೊಗೊಳ್ತಾ ಇದ್ದೀನಿ. ಕೆಲವೊಂದು ಸಲ ಹಿಟ್ಟು ಉಂಡೆ ಉಂಡೆ ಆಗಿರುತ್ತೆ, ಆವಾಗ ನಾವು ಡೈರೆಕ್ಟಾಗಿ ಹಾಕ್ಕೊಂಡ್ರೆ ಕಲ್ಸ್ಕೊಂಡಾವಾಗ ಹಿಟ್ಟು ಗಂಟುಗಳಾಗತ್ತೆ, ಹಾಗೆ ನಾವು ಮಾಡ್ಕೊಳ್ಳುವಂಥ ರೆಸಿಪಿ ಕೂಡ ಚೆನ್ನಾಗಿ ಬರಲ್ಲ. ಹಾಗಾಗಿ ಹಿಟ್ಟನ್ನು ಜರಡಿ ಮಾಡೇ ತೊಗೊಳ್ಳೋದು ಒಳ್ಳೆಯದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, 1/4 ಸ್ಪೂನ್ನಷ್ಟು ಅರಶಿನನ ಹಾಕ್ಕೊಳ್ತಾ ಇದ್ದೀನಿ ಕಲರ್ಗೋಸ್ಕರ. ನಂತರ 2 ಸ್ಪೂನ್ನಷ್ಟು ಅಡಿಗೆ ಎಣ್ಣೆನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಅಗತ್ಯವಿದ್ದಷ್ಟು ನೀರನ್ನು ಕೂಡ ಸೇರಿಸಿ ಚೆನ್ನಾಗಿ ಕಲಿಸ್ಕೋಬೇಕು. ನಾನು ತೊಗೊಂಡಿರೋ 2 ಕಪ್ ಹಿಟ್ಟಿಗೆ 3/4 ಕಪ್ನಷ್ಟು ನೀರು ಕರೆಕ್ಟಾಗಿ ಆಗಿದೆ. ನೋಡಿ, ಹಿಟ್ಟು ನಾನು ತೋರಿಸಿರೋ ರೀತಿಯಲ್ಲಿ ಇರಬೇಕು. ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ಸಾಫ್ಟಾಗಿಯೂ ಇರಬಾರ್ದು. ಇವಾಗ ಇದನ್ನು ಒಂದು 5 ಮಿನಿಟ್ಸ್ ಹಾಗೆ ಬಿಟ್ಟು ನಂತರ ಸೇವ್ ಮೇಕರ್ ಇರುತ್ತಲ್ಲ, ಅದಕ್ಕೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಎಲ್ಲ ಕಡೆಯೂ ಎಣ್ಣೆ ಹಚ್ಕೊಳ್ಬೇಕು, ಇಲ್ಲಾಂತಂದರೆ ಹಿಟ್ಟು ಅಂಟ್ಕೊಳ್ಳುತ್ತೆ. ಇವಾಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಹಿಟ್ಟನ್ನು ಇದರೊಳಗಡೆ ಹಾಕಿ ಎರಡೂ ಕಡೆಯೂ ಕರೆಕ್ಟಾಗಿ ಕ್ಲೋಸ್ ಮಾಡ್ಕೋಬೇಕು. ನಂತರ ಎಣ್ಣೆ ಕಾದಿದೆಯೋ ಇಲ್ವೋ ಅಂತ ಚೆಕ್ ಮಾಡಿಕೊಂಡು ಕಾದಿರುವಂಥ ಎಣ್ಣೆಯಲ್ಲಿ ಸೇವನ್ನ ಬಿಟ್ಕೊಂಡ್ರೆ 2 ನಿಮಿಷದಲ್ಲಿ ಕ್ರಿಸ್ಪಿ ಆದಂಥ ಸೇವನ್ನ ಮಾಡ್ಕೋಬಹುದು. ಒಂದನ್ನು ನೆನ್ಪಿಟ್ಕೊಳ್ಳಿ, ಎಣ್ಣೆ ತುಂಬ ಕಾದಿರಬಾರ್ದು. ತುಂಬ ಕಾದಿದ್ರೂ ಕೂಡ ಬೇಗ ಸೀದೋಗ್ಬಿಡತ್ತೆ. ಯಾಕಂತಂದರೆ ಥಿನ್ ಸೇವ್ ಆಗಿರೋದ್ರಿಂದ ಬೇಗ ಸೀದೋಗ್ಬಿಡತ್ತೆ. ಹಾಗಾಗಿ ಎಣ್ಣೆನ ಚೆಕ್ ಮಾಡಿಕೊಂಡೆ ನೀವು ಸೇವನ ಮಾಡ್ಕೊಳ್ಳಿ. ನೋಡಿ, ಕ್ರಿಸ್ಪಿಯಾಗಿದೆ. ಇಷ್ಟ ಆದರೆ ಸಾಕು. ಬರೀ 5 ನಿಮಿಷದಲ್ಲಿ ನಾವು ರುಚಿಕರವಾದಂಥ ಕ್ರಿಸ್ಪಿ ಆದಂಥ ಸೇವ್ನ ರೆಡಿ ಮಾಡ್ಕೊಳ್ಬೋದು. ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye bye.